ಸಮಸ್ತ ನಾಡಿನ ಜನತೆಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಶುಭಕೋರುವವರು ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ಸಂಚಾಲಕರಾದ ಜಿ ಎನ್ ನಾಗೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೂಲಿ ಕಾರ್ಮಿಕರು ದೇಶದ ಒಂದು ಶಕ್ತಿ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸೌಲಭ್ಯಗಳನ್ನು ನೀಡದೆ ಸರ್ಕಾರಗಳು ಕೂಲಿ ಕಾರ್ಮಿಕರನ್ನು ನಿರ್ಲಕ್ಷಿಸುತ್ತೇವೆ. ಕೂಡಲೇ ನೀಡಬೇಕಾಗಿರುವ ಸವಲತ್ತುಗಳನ್ನು ಒದಗಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಕಾರ್ಮಿಕ ದಿನಾಚರಣೆಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಸರ್, ಕಾರ್ಮಿಕರಾಗೇ ಇದಾರಲ್ಲ ಸರ್, ಇವತ್ತು ಮೂಲ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಕಾರ್ಮಿಕರ ದಿನಾಚರಣೆಗೆ ಹಿಂಗೆ ಇದ್ದಾರೆ ಅಂದರೆ ಕಾರಣಗಳು ಹಿಂದೆನೇ ಏಟು ಬಿದ್ದಿದೆ ನಮಗೆ. ಕರೆಕ್ಟಾಗಿ ಹೇಳಂದರೆ ನಾನು ಎರಡು ಸೆಂಟೆನ್ಸ್ ಕರೆಕ್ಟಾಗಿ ಇಟ್ಕೊತೀನಿ ನಾನು.
ಹೇಳಿ ಸರ್.
ಗೌರ್ಮೆಂಟಲ್ಲಿ ಆವಾಗಲೇ ಹಿಂದೆನೇ ತಪ್ಪು ಮಾಡಿಬಿಟ್ಟಾರೆ ಕಾರ್ಮಿಕರ. ನಮ್ಮ ಅಂಬೇಡ್ಕರ್ ಅವರು 1945-46ರಲ್ಲಿ ಆವಾಗಲೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಆ್ಯಕ್ಟ್ ಪ್ರಕಾರವಾಗಿ SC STಗಳಿಗೆ ಮತ್ತು ಎಲ್ಲ ಜಾತಿಗಳು ಸರಿಸಮಾನವಾಗಿ ಮಾಡಬೇಕಂತ ಫಸ್ಟ್ ಪ್ರಿಫರೆನ್ಸ್ ಎಲ್ಲರಿಗೆ ಒಂದೇ ಸರಿಸಮಾನವಾಗಿ ಮಾಡಿ ಅಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆವಾಗಲೇ ಹೇಳಿದರು ಪಾಪ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಅದನ್ನು ಸರಿಸಮಾನವಾಗಿ ಆ ಕಾಲದಿಂದಲೇ ಬಂದಿದ್ರೆ ಕಾರ್ಮಿಕರ ದಿನಾಚರಣೆ ಹೂವು ಹಾಕ್ಬಿಟ್ಟು ಮಾಡ್ಬೋದು ಒಂದು ದೇವಸ್ಥಾನದಲ್ಲಿ ಇಟ್ಕೊಂಡು. ಇವಾಗ ಅದಿಲ್ವಲ್ಲ, ಈಗ ಕಾರ್ಮಿಕರ ದಿನಾಚರಣೆ ಅಂತ ಸುಮ್ಮನೆ ಆಗೋಗ್ಬಿಟ್ಟಿದೆ. ಕಾರ್ಮಿಕರ ದಿನಾಚರಣೆ ಅಂಬೇಡ್ಕರ್ ಹೇಳಿರೋವಾಗ ಆವಾಗಲೇ ತಗೊಂಡಿದ್ರೆ ಕಾರ್ಮಿಕರ ದಿನಾಚರಣೆಗೆ ಈ ಓದಿರೋ ಮಕ್ಕಳಿಗೆ ಆಗಲಿ, ಈ ಪಿಟ್ ಕೆಲಸ ಮಾಡೋರು, ಸಫಾಯಿ ಕರ್ಮಚಾರಿ ಮಕ್ಕಳು, ಇವರೆಲ್ಲರೂ ನೋಡಿ, ಗೂಡ್ಸೋ ಮಕ್ಕಳು BCom ಓದಿ ಗೂಡಿಸ್ತಾ ಇದ್ದಾನೆ. ಪಿಟ್ ಕೆಲಸ ಮಾಡಿರೋರು ಇಲ್ಲೇ ಒಬ್ಬ ಇದ್ದಾನೆ, ಕಾಲೇಜಿಗೆ 1 ಲಕ್ಷ ರೂಪಾಯಿ ಫೀಸ್ ಕಟ್ಟಕ್ಕಾಗಿಲ್ಲ ಅಂತೇಳಿ ಆ ಹುಡುಗನು ಕೂಡ ಪಿಟ್ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಇಂಥ ಜನರು ಪೇಪರ್ ಎತ್ತವರು SLC ಓದಿರೋ ಮಕ್ಕಳ ಹತ್ರ ಚಪಾರಿ ಕೆಲಸ ಮಾಡಿಸ್ತಾವ್ರಿ ಗೌರ್ಮೆಂಟ್ ಅವರು. 96% ಇದ್ದಾರೆ. ಚ ಕೆಲಸ ತಗೊಂಡು ದಿವಸಕ್ಕೆ 300-400 ರೂಪಾಯಿ ಹೊಟ್ಟೆಗೋಸ್ಕರ ಅವರು. ಅದಲ್ಲೇ ಚಿಕ್ಕ ಚಿಕ್ಕ ಮಕ್ಕಳು ಕೆಟ್ಟು ಹೋಗ್ತಾ ಇದಾರೆ ರೀ. ಒಂದು 500 ರೂಪಾಯಿ ಬಂದರೆ ಒಂದು ಕ್ವಾರ್ಟರ್ ಹೊಡ್ಕೊತಾ ಇದ್ದಾರೆ, ಗಾಂಜಾ ಹೊಡ್ಕೊಂಡು ಸತ್ತು ಹೋಗ್ತಾ ಇದಾರಲ್ಲ.
ಏನು ಒತ್ತಾಯಿಸ್ತೀರಾ ಸರ್ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ?
ಕಾರ್ಮಿಕ ದಿನಾಚರಣೆಗೆ ಸರ್ಕಾರಕ್ಕೆ ನಾನು ಒಂದೇ ಒಂದು ವಿಷಯ ಹೇಳ್ತೀನಿ ಸರ್, ಮಾಡಿದ್ರೆ ಕರೆಕ್ಟಾಗಿ ಕಾರ್ಮಿಕರ ದಿನಾಚರಣೆ ಒಂದೇ ಮಾಡ್ರಿ, ಇಲ್ಲದಿದ್ದರೆ ಮಾಡೋಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಸೌಲಭ್ಯಗಳು ಸಿಕ್ಕಬೇಕು. ಕಾರ್ಮಿಕರ ದಿನಾಚರಣೆ ಒಂದು ಸಬ್ಜೆಕ್ಟ್ ತಗೊಳ್ಳಿ, ಕಾರ್ಮಿಕರು ಎಂಥವ್ರಂತ ಹುಡುಕಿ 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 ಒಂದು ದಿನಾಚರಣೆ ಮಾಡೋದು, ಚೆಕ್ ಕೊಡೋ ಥರ ಮಾಡ್ರಿ. ಒಂದು ಚೆಕ್ ಸೌಲಭ್ಯಗಳು ಯಾವ ಥರ ಕೊಡಬೇಕು ಚೆಕ್ಕನ್ನು ಕೊಡ್ರಿ. ಕಾರ್ಮಿಕರು ಚಪ್ಪಾರಿ ಕೆಲಸಗಳು ಎತ್ತುತ್ತಾ ಇದ್ದಾರಲ್ಲ, ಒಂದು ಹೆಂಗಸರು SLC ಓದಿ ಆ ಪೇಪರು ತಗೊಂಡೋಗಿ ಮಕ್ಕಳಿಗೆ ತುತ್ತು ಅನ್ನ ಇಡೋಕೆ ಮಾಡಬೇಕದು.
ಇದೇ ಊರಲ್ಲಿ ಹುಟ್ಟಿ 70-80 ವರ್ಷ ಹುಟ್ಟಿ ಚಪ್ಪಾರಿ ಕೆಲಸಗಳು ಮಾಡಬೇಕಾ? ಬೆಳಿಗ್ಗೆ ಎದ್ದು 4 ಗಂಟೆಗೆ ಎದ್ದೆ ಒಳಗೆ ಗೂಡ್ಸಕ್ಕೆ ಹೋಗ್ತಾ ಇದ್ದಾರೆ. BCom ಓದಿ, BCom ಓದಿ ಅವರು ಗೂಡ್ಸ್ಬೇಕಾ? ಪಿಟ್ ಕೆಲಸ ಮಾಡೋರು ಈಗ BCom ಓದಕ್ಕೂ ಆಗಲ್ಲ, ಏನೂ ಆಗ್ತಾ ಇಲ್ಲ, ಸ್ಕೂಲ್ ಫೀಸ್ ಕಟ್ಟಾಗಲ್ಲ, ಅವನು ಪಿಟ್ ಕೆಲಸಗಳು ಮಾಡ್ಬೇಕಾ? ಇದೇನಾ ನ್ಯಾಯ?
ಸರ್ಕಾರ
ವರ್ಷದಿಂದ ಈ ಊರಲ್ಲೇ ಇದ್ದೀರಿ ಸರ್. ನಮ್ಮ ಯಜಮಾನ ತೀರೋಗಿ 15 ವರ್ಷ ಆಯಿತು. ಈ ಕೆಲಸ ಮಾಡ್ತಾ ಪಿಟ್ ಕೆಲಸ ಮಾಡ್ತಾಯಿದ್ರು, ಅವರು ತೀರೋದ್ರು. ಇಬ್ಬರು ಮಕ್ಕಳಿದ್ದಾರೆ. ಆ ಮಕ್ಳಿಗೆ ಮಕ್ಕಳಾಗಿದ್ದಾವೆ, ಓದ್ಸೋಕ್ಕೂ ಆಗಲ್ಲ, ಸಂಸಾರಕ್ಕೆ ನಾವು ಬಾಡಿಗೆ ಕಟ್ಟೋಕ್ಕೂ ಆಗಲ್ಲ, ಮನೆಯೂ ಇಲ್ಲ, ಸೈಡು ಇಲ್ಲ, ಏನೂ ಇಲ್ಲ ನಮಗೆ. ಇಲ್ಲಿ ಪಿಟ್ ಇದು 40,000 ಕೂಡ ನಮ್ಗೆ ಬಂದಿಲ್ಲ ನಮ್ಮ ಯಜಮಾನ್ದು. ಅಷ್ಟೊತ್ತಿಗೆ ಅವ್ರು ತೀರೋಗಿದ್ರು. ನಮ್ಗೆ ಹೋಗಿ ಹೋಗಿ ಮಕ್ಕಳು ಡೈವರ್ ಕೆಲಸ ಮಾಡ್ತಾನೆ ಸರ್.
ನಿನ್ನ ಮಕ್ಕಳೆಲ್ಲ ಏನು ಮಾಡ್ತಾರಮ್ಮ?
ಹೆಣ್ಮಗುಗೆ ಮದುವೆ ಆಗಿದೆ.
ಹಾಂ, ಇಲ್ಲಿ ಎಷ್ಟು ವರ್ಷದಿಂದ ವಾಸವಾಗಿದ್ದೀರಾ?
ಹಾಂ, ನಾವು ಅತ್ತೆ ಮಾವ ಎಲ್ಲ ಇಲ್ಲೇ ಇರೋದು, ಇಲ್ಲೇ ಹುಟ್ಟಿರೋದು, ನಮ್ಮ ಯಜಮಾನ ಇಲ್ಲೇ ಇರೋದು.
ನೀನೇನು ಕೆಲಸ ಮಾಡೋದಮ್ಮ?
ನಾವು ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ sir.
Okay, thank you.
Sir, ನಾವಿಲ್ಲಿ ತನಸಂದ್ರದಲ್ಲೇ ವಾಸವಾಗಿರೋದು, ಹುಡುಗನಾಗಿಂದನೂ ಇಲ್ಲೇ ಓದಿದ್ದು ಎಲ್ಲನೂ. ಮತ್ತು ಏನಾಗಿದೆ ಅಂದರೆ, ಇರೋ ಮನೆ ಒಂದೇನು ಚಿಕ್ಕದಲ್ಲಿ 9 ಕತ್ತಡಿ ಮನೆ ಇರೋದು. ಆ ಮನೆ ಮಳೆ ಬಂದರೆ ಸುರಿತದೆ, ಇರೋದಕ್ಕೆ ಸಾಕಾಗ್ತಲ್ಲ ಜಾಗ. ಆದರೂ ಗೌರ್ಮೆಂಟ್ ಸಹಾಯಧನ ಕೊಡ್ತೀನಿ ಅಂತಂದರು, ಕೊಟ್ಟೇ ಇಲ್ಲ ಇದುವರೆಗೂ. 10 ಲಕ್ಷ ಕೊಡ್ತೀನಿ, 20 ಲಕ್ಷ ಕೊಡ್ತೀನಿ, ಸೈಟ್ ಕೊಡ್ತೀನಿ, ಸೈಟು ಕೊಟ್ಟಿಲ್ಲ, ಏನೂ ಇಲ್ಲ. ಇಂಥದ್ರಲ್ಲಿ ನಾವು ಬದುಕೋದಕ್ಕೆ ತುಂಬ ಕಷ್ಟದ ವ್ಯವಸ್ಥೆ ಆಗೋಗಿದೆ. ಓದೋ ಮಕ್ಕಳಿದ್ರೆ ಅದೂ ಲ್ಯಾಪ್ಸ್ ಆಗೋಯ್ತು. ಈಗೆಲ್ಲ ಅವಿದ್ಯಾವಂತರ ಥರ ಓಡಾಡೋದಾಗೋಯ್ತು. ಇವಾಗ
ಸರ್, vote ಬಂದರೆ ಇವಾಗ ಎಲೆಕ್ಷನ್ ನಡೀತು, ಅವಾಗ ಏನಾದ್ರು ನಿಮಗೆ ಆಶ್ವಾಸನೆ ನೀಡಿದಾರಾ ಮಾಡ್ಕೊಡ್ತೀನಿ ಅಂತ?
ಸುಮಾರು ಜನ ಆಶ್ವಾಸನೆ ಕೊಡ್ತಾನೆ ಅವರೇ, ಆಶ್ವಾಸನೆ ಅದು ಸ್ವಾನ ಆಗಿದೆ. ಅದು ಆಶ್ವಾಸನೆ ಅನ್ನೋದು ಏನು, ಇದ್ರ ಯಾವ ಥರ ಪರ್ಯಾಯ ಕೊಡಬೇಕು, ಪರಿವರ್ತನೆ ಹೆಂಗಾಗಬೇಕು ಅನ್ನೋದೇ ಮೂಲ ಉದ್ದೇಶ ಯಾರೂ ಕೊಡ್ತಾ ಇಲ್ಲ ಸರ್.
ಇವಾಗ MLAಗಳು ಸ್ಪಂದಿಸ್ತಾ ಇಲ್ವಾ ಅಂತ?
MLAನೂ ಸ್ಪಂದಿಸ್ತಾ ಇಲ್ಲ, MPಗಳು ಸ್ಪಂದಿಸ್ತಾ ಇಲ್ಲ. ಬಂದಿದ್ದ ಹಣದಿಂದ ಅವರೇ ಲೂಟಿ ಮಾಡ್ಕೊಂಡು ಅವರೇ ನನ್ಗೆ ಇದು ಆ ಬಜೆಟಲ್ಲಿಲ್ಲ, ಈ ಬಜೆಟಲ್ಲಿಲ್ಲ, ನಮ್ಮ ಹಣನೇ ನಮಗೆ ಕೊಡದೇ ಇದ್ಮೇಲೆ ಇನ್ನೇನು ಸರ್ ಉಪಯೋಗ ಅಂತದ್ದು.
ಸರ್, ನಮ್ಗೆ ಮ್ಯಾನಿವರ್ಸರಿ ಕಾರ್ಡ್ ಬಂದು 10 ವರ್ಷ ಆಗಿದೆ. ನಮ್ಗೇನು ಸೌಲಭ್ಯಗಳು ಕೊಟ್ಟಿಲ್ಲ. ನಮ್ಗೆ ಸೈಟ್ ಇದೆ, ಮನೆ ಕಟ್ಕೊಳಕ್ಕೆ ಹಣ ಇಲ್ಲ. 4 ಜನ ಮಕ್ಕಳವ್ರೆ. ನಮ್ಗೆ ಸುಧಾರ್ಸಕ್ಕೆ ಆಗ್ತಾ ಇಲ್ಲ, ಮನೆ ಇಲ್ಲ, ಮನೆ ಸೋರೋ ಮನೆ. ನಮ್ಗೇನಾದ್ರೂ ಗೌರ್ಮೆಂಟ್ ಕಣ್ಣಿಕ ನಮ್ಗೆ ಸಹಾಯ ಬೇಕು.
ಎಲ್ಲಮ್ಮ ಮನೆ ಇರೋದು?
ಶ್ರೀರಾಮ್ಪುರ.
ಶ್ರೀರಾಮ್ಪುರ. ಎಷ್ಟು ವರ್ಷದಿಂದ ವಾಸವಾಗಿದ್ದೀರಾ?
ನಾವು ಒಂದು ನಮ್ಮ ಅತ್ತೆ ಮಾವನ ಕಾಲಿಂಕ ಇದ್ವಿ ಸರ್. ನಾವಲ್ಲಿ
ಏನು ಕೆಲಸ ಮಾಡ್ತಾ ಇದ್ರಿ?
ನಾವು ನಮ್ಮ ಮನೆಯವ್ರು ಪಿಟ್ ಕೆಲಸ ಮಾಡ್ತಾಯಿದ್ರು, ಅದರಲ್ಲೇ ತೀರೋದ್ರು ಅವರು. ನಾವು ಇವಾಗ ಹೂವು ಮಾರಿ ಮಕ್ಕಳನ್ನ ಸಾಕ್ತಾಯಿದ್ವಿ.
ಸಫಾ ಕರ್ಮಚಾರಿಯಿಂದ 40,000 ರೂಪಾಯಿ ದುಡ್ಡು ಬಂತಾ?
ನಮಗೆ ಬಂದಿಲ್ಲ ಸರ್. ಅದು
ಅಪ್ಲಿಕೇಶನ್ ಹಾಕಿದ್ದೀರಾ?
ಹಾಕಿದ್ರಿ, ಅರ್ಜಿ ಎಲ್ಲ ಕೊಟ್ಟಿದ್ರಿ, ನಮ್ಗೆ ಅದು ಬಂದಿಲ್ಲ ಸರ್.
ಯಾರು ಹೆಲ್ಪ್ ಮಾಡ್ತಾ ಇಲ್ವಾ ಇದಕ್ಕೆ?
ಯಾರು ಹೆಲ್ಪ್ ಮಾಡಿಲ್ಲ ಸರ್.